ಬೆಂಗಳೂರಿನ ಪ್ರತಿಷ್ಠಿತ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆಯ ಸುವರ್ಣ ಮಹೋತ್ಸವ ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇತ್ತೀಚೆಗೆ ನಡೆಯಿತು. ಬಹಳ ಅದ್ದೂರಿಯಾಗಿ, ಅಚ್ಚುಕಟ್ಟಾಗಿ, ಯಶಸ್ವಿಯಾಗಿ ನಡೆದ ಆರ್ಯಭಟ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಕುರಿತು ಪ್ರಖ್ಯಾತ ನಿರೂಪಕ ಭಾಸ್ಕರ ರೈ ಕುಕ್ಕುವಳ್ಳಿ, ಆರ್ಯಭಟ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ, ಆರ್ಯಭಟ ಸಂಸ್ಥೆಯನ್ನು ಯಶಸ್ವಿಯಾಗಿ ಮುನ್ನಡೆಸಿದ ಡಾಕ್ಟರ್ ಎಚ್ ಎಲ್ ಎನ್ ರಾವ್ರನ್ನು ಸಂಸ್ಥೆಯ ಐವತ್ತು ವರ್ಷದ ಸಾಧನೆ, ಸುದೀರ್ಘ ಐವತ್ತು ವರ್ಷಗಳ ಅನುಭವದ ಕುರಿತು ಮಾತನಾಡಿಸಿದರು.
ಪ್ರಿಯ ವೀಕ್ಷಕರೇ, ಬಹಳ ಪ್ರತಿಷ್ಠಿತವಾದಂಥ ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ಈ ಸಂಸ್ಥೆಯನ್ನು ನಡೆಸಿಕೊಂಡು ಬರ್ತಾ ಇರುವವರು ಹಿರಿಯರಾದಂಥ ಎಚ್ ಎಲ್ ಎಲ್ ಎನ್ ರಾವ್ ಅವರು. Doctor H L N Rao ಅವರು ಆರ್ಯಭಟ ಸಂಸ್ಥೆಯ ಒಂದು ಆಧಾರ ಸ್ತಂಭ. ಈ ಐವತ್ತು ವರ್ಷಗಳಲ್ಲಿ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ಸಾಧಕರನ್ನು ಆರಿಸಿ ಅವರಿಗೆ ಬಹಳ ಪ್ರತಿಷ್ಠಿತವಾದಂಥ ಈ ಪ್ರಶಸ್ತಿಯನ್ನು ಬೇರೆ ಬೇರೆ ಗಣ್ಯರ ಸಮ್ಮುಖದಲ್ಲಿ ಅವರ ಕೈಯಿಂದ ಕೊಡಿಸಿದ್ದಾರೆ. ಆ ಹಿರಿಯ ವ್ಯಕ್ತಿಗಳು ಪ್ರತಿ ವರ್ಷ ಕೂಡ ಕೊನೆಯವರೆಗೆ ಕಾರ್ಯಕ್ರಮದಲ್ಲಿ ಇದ್ದುಕೊಂಡು ಮುಂದೆ ನಿಂತು ಮಾಡ್ತಾ ಇದ್ದವರು. ಹಾಗಾಗಿ ಈ ಸಲ ಅವರು ನಮಗೆ ಮಾತಾಡಲಿಕ್ಕೆ ಸಿಕ್ಕಿದ್ದಾರೆ. ಅವರಲ್ಲಿ ಅಭಿಪ್ರಾಯವನ್ನು ಕೇಳೋಣ. ಸರ್, ಈ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ್ದೀರಿ. ಈ ಸಂಸ್ಥೆ ಐವತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬರ್ತಾ ಇದೆ. ಆರ್ಯಭಟ ಬಾಹ್ಯ ಆಕಾಶ ನೌಕೆಯ ಹೆಸರಿನಲ್ಲಿ ನೀವು ಮಾಡಿರುವಂಥದ್ದು ಒಂದು ರೀತಿಯ ದೇಶ ಸೇವೆಯ ಕೆಲಸ ಇದು. ಈ ಐದು ದಶಕಗಳ ಇತಿಹಾಸದ ಬಗ್ಗೆ ನಿಮಗೇನು ಅನ್ನಿಸ್ತದೆ?
ಸುಮಾರು ಐವತ್ತು ವರ್ಷಗಳಿಂದ ಕೊಟ್ಕೊಂಡು ಬರ್ತಾ ಇದ್ದೀವಿ. ಅನ ಇದರಲ್ಲಿ ಸಾಹಿತ್ಯ, ಸಂಗೀತ, ನೃತ್ಯ, ಕಲೆ, ಯಕ್ಷಗಾನ ಮುಂತಾದ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸತಕ್ಕಂಥ ಮಹನೀಯರನ್ನು ಗುರುತಿಸಿ ಗೌರವಿಸ್ತಾ ಇದ್ದೇವೆ. ಇದು ನಮ್ಮ ದೇಶದ ಸಾಧಕರಲ್ಲದೆ ವಿದೇಶಗಳಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಭಾರತೀಯರನ್ನು ಸಹ ಗೌರವಿಸ್ತಾ ಇದ್ದೀವಿ. ಹಾಗಾಗಿ ಈ ವರ್ಷ ಸುಮಾರು ಎಂಟು ದೇ ದೇಶಗಳಿಂದ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ನಿಜವಾಗಲೂ ನಾವು ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು. ಮತ್ತು ಇನ್ನೂ ಕೂಡ ಹೆಚ್ಚು ಶಕ್ತಿ ಕೊಟ್ಟರೆ ಮಾಡ್ತೇವೆ. ಇಲ್ಲಿಗೆ ನಾವು ಒಂದು ಸುವರ್ಣ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ಐವತ್ತು ವರ್ಷಗಳಾಯಿತು. ನಾವು ಸತತವಾಗಿ ಯಾವ ಒಂದು ಪ್ರತಿಫಲ ಅಪೇಕ್ಷೆ ಇಲ್ಲದೆ ಈ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನೂ ಕೂಡ ಅವರ ಒಂದು ಸಹಕಾರ ಸಿಕ್ಕಿದ್ರೆ, ದೇವರ ಒಂದು ಇದರ ಆಶೀರ್ವಾದ ಇದ್ದರೆ, ನಮ್ಮ ಆರೋಗ್ಯ ಚೆನ್ನಾಗಿದೆ, ಇನ್ನೂ ಹತ್ತಾರು ವರ್ಷ ನಾನು ಈ ಪ್ರಶಸ್ತಿಯನ್ನು ಕೊಡಬಲ್ಲೆ.
ಈ ಸಂಸ್ಥೆ ಇದೊಂದು ಪ್ರಶಸ್ತಿ ಆಯ್ಕೆಯನ್ನು ಯಾವ ಮಾನಮಂಡಲದ ಮಾನದಂಡದ ನೆಲೆಯಲ್ಲಿ ಮಾಡ್ತಾ ಇದೆ?
ಅವರು ಸಾಧಿಸ್ತಕ್ಕಂಥ ಸಾಧನೆ, ನಾವು ಅವರಿಂದ ನಾವು ಬಯೋಡೇಟಾ ಪಡಿತೀವಿ, ಅದನ್ನು ಓದ್ತೀವಿ, ಅದನ್ನು ಕಮಿಟಿಯಲ್ಲಿ ಇಡ್ತೀವಿ, ಕಮಿಟಿಯಲ್ಲಿ ಅಪ್ರೂವ್ ಆಗಬೇಕದು. ಅವರು ಈ ಸಾಧನೆ ಮಾಡಿದ್ದಾರೆ ಅಂತ ಗೊತ್ತಾದ ಮೇಲೆ ನಾವು ಅವರಿಗೆ ಪ್ರಶಸ್ತಿಯನ್ನು ಕೊಡೋದು, ಇಲ್ಲದರೆ ಪ್ರಶಸ್ತಿಯನ್ನು ಕೊಡೋಲ್ಲ. ಸುಮ್ಮನೆ ಅಲ್ಪ ಸಾಧನೆಗೆ ಯಾಕೆ? ಆರ್ಯಭಟ್ಟದ ಹೆಸರು ಒಂದು ಸ್ಟ್ಯಾಂಡರ್ಡ್ ಇದೆ, ಆ ಸ್ಟ್ಯಾಂಡರ್ಡ್ ತಕ್ಕಂತೆ ಅವ್ರ ಸಾಧನೆ ಇದ್ದರೆ ಮಾತ್ರ ಅವ್ರಿಗೆ ಲಭಿಸುತ್ತೆ, ಇಲ್ಲದೆ ಲಭಿಸಲ್ಲ. ಅವ್ರಿಗೆ ಒಂದು ಸರಿ ಟ್ರೈ ಮಾಡ್ತಾರೆ, ಎರಡು ಸತಿ ಟ್ರೈ ಮಾಡ್ತಾರೆ, ಮೂರನೇ ವರ್ಷ ಅವ್ರು ತಗೊಂಡಿರೋ ಬೇಕಾದಷ್ಟು ಜನ ಇದ್ದಾರೆ. ನೋಡಿ ಸರ್, ಈಗ ನಾವು ಎಷ್ಟು ಸಾಧನೆ ಮಾಡಿದ್ದೀವಿ ಅದ್ರ ಕೊಡಿ ಅಂತ ಕೇಳ್ತಾರೆ. ಆಗ ನಾವು ದ ಆ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತೀವಿ.
ಈಗ ಆರ್ಯಭಟ ಸಂಸ್ಥೆ ಅಂದರೆ ಡಾಕ್ಟರ್ ಎಚ್ ಎಲ್ ಎನ್ Rao ಅವರು.
ಹಾಗಾಗಿ ನೀವು ನಡೆಸಿಕೊಳ್ತಾ ಬರ್ತಾ ಇರುವಂಥ ಸಂಸ್ಥೆ, ನಿಮ್ಮ ಜೊತೆಗೆ ಹೆಗಲೆಣೆಯಾಗಿ ದುಡಿಯುವಂಥ ಅನೇಕ ಕಾರ್ಯಕರ್ತರು ಕೂಡ ಇದ್ದಾರೆ. ಮುಂದೆ ಈ ಸಂಸ್ಥೆಯ ಭವಿಷ್ಯ ಹೇಗೆ ಸರ್?
ಭವಿಷ್ಯ ಹೇಗೆ ಅಂತಂದರೆ, ನನ್ನ ಮಟ್ಟಿಗೆ ಈ ವರ್ತಮಾನದ ಬಗ್ಗೆ ನಾನು ಹೆಚ್ಚು ನಾನು ಕಾಳಜಿ ವಹಿಸ್ತೇನೆ ಹೊರತು ಫ್ಯೂಚರ್ ಹೇಗೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಮಕ್ಕಳಿದ್ದಾರೆ ಏನೋ, ಅವರೇನಾರು ಇಂಟ್ರೆಸ್ಟ್ ಇಟ್ಕೊಂಡು ಬಂದರೆ ಅವ್ರಿಗೆ ಅವಕಾಶ ಸಿಗುತ್ತೆ, ಮಾಡ್ಬೋದು. ಇಲ್ಲದೆ ಇಲ್ಲಿಗೆ ಕೊನೆ ಆಗ್ಬಿಡ್ತದೆ ಅಷ್ಟೇ.
ಆಗಬಾರದು ಅಂತ ನಮ್ಮೆಲ್ಲರ ಒಂದು ಕಾಳಜಿ ಕೂಡ ಇದೆ.
ನೋಡೋಣ, ನಮ್ಮ ಮಕ್ಕಳಿದ್ದಾರೆ ಏನೋ, ಅವರು ಕೂಡ ಸಹ ಏನು ಬಂದಿದ್ದಾರೆ. ನಮ್ಮ ಮಕ್ಕಳು ಕೂಡ ಇವತ್ತು ಬಂದಿದ್ದರು ಏನೋ, ಅವ್ರನ್ನೇ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಮುಂದೆ ಅವ್ರು ನಡ್ಸ್ಕೊಂಡು ಹೋಗ್ಬೋದು ನಮ್ಮ ಮಕ್ಕಳು ಏನೋ. ನಮ್ಮ ಸಹಕಾರಕ್ಕೆ ನಮ್ಮ ಬೇಕಾದಷ್ಟು ಜನ ಫ್ರೆಂಡ್ಸ್ ಇದ್ದಾರೆ. ನಮ್ಮಲ್ಲಿ ಅಡಿಗ ಅಂತ ಇದ್ದಾರೆ, ಬಸವರಾಜ್ ಅಂತ ಇದ್ದಾರೆ, ಹನುಮಂತರಾವ್ ಅಂತ ಇದ್ದಾರೆ, ಇನ್ನು ನಾಗೇಂದ್ರ ಅಂತ ಇದ್ದಾರೆ, ಸುಮಾ ಇದ್ದಾರೆ ಏನೋ. ಇವರೆಲ್ಲ ನಮ್ಮ ಸಹಕಾರ ಕೊಡ್ತಾರೆ. ಅವ್ರ ಸಹಕಾರದಿಂದ ಮುಂದುವರ್ಸ್ಕೊಂಡು ಹೋಗ್ಬೋದು. ಅವ್ರಿಗೆ ಬಿಟ್ಕೊಡ್ತೀನಿ, ಮಾಡ್ಕೊಂಡು ಹೋಗ್ಬೋದು.
ಒಳ್ಳೆಯದು ಸರ್. ಈಗ ಅನೇಕ ಸಾಧಕರನ್ನು ಗೌರವಿಸಿದ್ದೀರಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ. ಈಗ ಅದನ್ನು ಪಡ್ಕೊಂಡು ಹೋದವರು ಅವರ ಸಾಧನೆಯನ್ನು ಮುಂದುವರಿಸ್ತಾ ಇದ್ದಾರೆ. ಒಂದು ಅವರ ಸಾಧನೆಯ ಹಿನ್ನೆಲೆಯಲ್ಲಿ ನಾಡಿಗೆ ನಿಮ್ಮ ಸಂದೇಶ ಏನು?
ನಾಡಿಗೆ ಸಂದೇಶ ಅಂದರೆ, ನಾವು ಕೊಡ್ತೀವಿ ಪ್ರ ನಿಮ್ಮ ಸಾಧನೆಯನ್ನು ಗುರುತಿಸಿ ಕೊಡ್ತಕ್ಕಂಥ ಈ ಪ್ರಶಸ್ತಿಯಿಂದ ನೀವು ಮುಂದುವರಿಬೇಕು, ಅದು ಬೇಸಾಗಬೇಕು, ಅದು ಒಂದು ಟಾನಿಕ್ ಥರ ನಿಮಗೆ ಆಗಬೇಕು. ಮುಂದೆ ನೀವು ಅದಕ್ಕಿಂತ ಮುಂದುವರೆದ್ರೆ ನಾವು ಪ್ರಶಸ್ತಿ ಕೊಟ್ಟದಕ್ಕೂ ಸಾರ್ಥಕ ಅಂತ ನಮಗೆ ನೆಮ್ಮದಿ ಆಗುತ್ತೆ.
ಭಾಳ ಸಂತೋಷ ಸರ್. ಬಹುಶಃ ಒಂದು ದೊಡ್ಡ ಮಟ್ಟದ ಕೆಲಸವನ್ನು ಒಂದು ಸರ್ಕಾರ ಮಾಡಬಹುದಾದ ಕೆಲಸ ಇದು. ಅದಕ್ಕಿಂತಲೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇಷ್ಟು ಮಂದಿಯನ್ನು ಹುಡುಕಿ ಮಾಡಲಿಕ್ಕೆ ಕಷ್ಟ. ಹಾಗಾಗಿ ಪ್ರಶಸ್ತಿಗಳೆಲ್ಲ ಯಾವ ರೀತಿಯಲ್ಲಿ ಹೋಗ್ತವೆ ಅಂತ ಗೊತ್ತಿದೆ ನಮಗೆ. ಇಂಥ ಒಂದು ವ್ಯವಸ್ಥೆಯ ಮಧ್ಯದಲ್ಲಿ ಇವತ್ತೊಬ್ಬ ಏಕ ಏಕ ವ್ಯಕ್ತಿಯಾಗಿ ಈ ಒಂದು ಪ್ರಶಸ್ತಿಯನ್ನು ನಡೆಸಿಕೊಂಡು ನೀವು ಬರ್ತಾ ಇದ್ದೀರಿ. ಇನ್ನು ಮುಂದೆ ಕೂಡ ನಿಮ್ಮಿಂದ ಈ ಕೆಲಸ ಆಗಲಿ, ಐವತ್ತಕ್ಕೆ ಅದು ನಿಲ್ಲಬಾರ್ದು, ಮುಂದುವರಿಬೇಕು. ಅದಕ್ಕೆ ಅನುಗುಣವಾಗಿರತಕ್ಕಂತಹ ತಕ್ಕುದಾದಂತಹ ಆರೋಗ್ಯ, ಆಯುಸ್ಸು, ನೆಮ್ಮದಿ ಮತ್ತು ಜನ ಸಹಕಾರ ನಿಮಗೆ ಸಿಗಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡೋಣ.
ಧನ್ಯವಾದ.
ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ಅಶೋಕ್ ಬಿ ಹಿಂಚಿಗೇರಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಇದೊಂದು ಮಾದರಿ ಕಾರ್ಯಕ್ರಮ ಎಂದು ತಿಳಿಸಿದರು.
ಪ್ರಿಯ ವೀಕ್ಷಕರೇ, ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾವಿದ್ದೇವೆ. ಇವತ್ತು ಬಹಳ ಮುಖ್ಯವಾದಂಥ ಒಂದು ದಿನ. ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಸಂಸ್ಥೆ ಆರ್ಯಭಟ ಇದು ತನ್ನ ಐವತ್ತನೇ ವರ್ಷಾಚರಣೆಯಲ್ಲಿ ಬಹಳ ವಿಶಿಷ್ಟವಾದಂಥ ಬೇರೆ ಬೇರೆ ಕ್ಷೇತ್ರದ ಸಾಧಕರಿಗೆ ಆರ್ಯಭಟ ಪ್ರಶಸ್ತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊಟ್ಟಿದೆ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಪ್ರಶಸ್ತಿ ಪ್ರದಾನ ಮಾಡಿದಂತಹ ಜಸ್ಟಿಸ್ ಅಶೋಕ್ ಚಿಂಚನಸೂರ್ ಅವರು ನಮ್ಮ ಜೊತೆ ಇದ್ದಾರೆ. ನಿವೃತ್ತ ನ್ಯಾಯಮೂರ್ತಿಗಳು ಮತ್ತು ವಿಶೇಷವಾಗಿ ನ್ಯಾಯಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದವರು. ಅವರ ಎರಡು ಮಾತು ಹಾರೈಕೆಯ ಮಾತುಗಳನ್ನು ಈಗ ನಾವು ಕೇಳಬೇಕು.
ಇಷ್ಟು ಮಂದಿ ಸಾಧಕರನ್ನು ನೀವು ಸನ್ಮಾನಿಸಿದ್ದೀರಿ ಬೇರೆ ಬೇರೆ ಕ್ಷೇತ್ರದವರು, ಏನು ಅನಿಸ್ತದೆ ನಮಗೆ?
ಭಾಳ ಇದು ಹೆಮ್ಮೆ ಪಡ್ತಕ್ಕಂಥದ್ದು. ಇವರು ಆದರಣೀಯ ಮಾದರಿಯರು. ಇಂದಿನ ಮತ್ತು ಮುಂದಿನ ಪೀಳಿಗೆಗೆ ಇವರು ಅನುಕರಣೀಯರು. ಅಂಥವ್ರಿಗೆ ನಾವು ಇವತ್ತು ಸನ್ಮಾನ ಮಾಡಿದ್ದು ಭಾಳ ನನಗೆ ಸಂತೋಷ, ಹೆಮ್ಮೆಯನ್ನು ಉಂಟು ಮಾಡೈತಿ.
ಬಹಳ ಸಂತೋಷ ಸರ್, ಧನ್ಯವಾದಗಳು ನಿಮಗೆ. ಪ್ರಿಯ ವೀಕ್ಷಕರೇ, ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಐತಿಹಾಸಿಕವಾದಂಥ ಒಂದು ದಿನ ಇವತ್ತು. ಐವತ್ತನೇ ವರ್ಷದ ಆಚರಣೆಯನ್ನು ಮಾಡ್ತಾ ಇರತಕ್ಕಂತಹ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ಬಾಹ್ಯಾಕಾಶ ನೌಕೆ ಆರ್ಯಭಟ ಅದು ಉಡ್ಡಯನಗೊಂಡು ಐವತ್ತು ವರ್ಷಗಳು ತುಂಬಿದಂಥ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅನೇಕ ಗಣ್ಯರು ಇಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದರು, ಸನ್ಮಾನಿಸಲ್ಪಟ್ಟಿದ್ದಾರೆ. ಈ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದರು ನಾಡೇಜ ಮಹೇಶ್ ಜೋಶಿ ಅವರು. ಬಹುಶಃ ಕಳೆದ ಹಲವಾರು ವರ್ಷಗಳಿಂದ ಈ ಆರ್ಯಭಟ ಸಂಸ್ಥೆಯ ಜೊತೆಗೆ ಅವರ ಪ್ರಯಾಣ ಸಾಗಿದೆ ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಒಂದು ಸನ್ಮಾನ ಸಮಾರಂಭಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಈ ಪ್ರಶಸ್ತಿಯನ್ನು ಕೂಡ ವಿತರಣೆ ಮಾಡಿದ್ದಾರೆ. ಇವತ್ತು ನಾಡಿನ ಒಂದು ಹೆಮ್ಮೆಯ ಸಂಸ್ಥೆಯಾಗಿರತಕ್ಕಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿ ಅವರು ಬೇರೆ ಬೇರೆ ರೀತಿಯಲ್ಲಿ ಇಡೀ ರಾಜ್ಯಾದ್ಯಂತ ಸಂಚಾರ ಮಾಡಿ ಕನ್ನಡದ ಸಂಸ್ಕೃತಿಯನ್ನು ಬೆಳಗಿಸಿದವರು. ಅಂತಹ ನಮ್ಮ ಮಹೇಶ್ ಜೋಶಿ ಅವರು ಇವತ್ತು ಬಹಳ ಉದ್ಬೋಧಕವಾದಂತಹ ಭಾಷಣವನ್ನು ಕೂಡ ಮಾಡಿದ್ದಾರೆ. ಪಹಲ್ಗಾಮಿನಲ್ಲಿ ಹುತಾತ್ಮರಾದಂತಹ ಅನೇಕ ಮಂದಿಯ ಕುರಿತಾಗಿ ಒಂದು ಮಾತುಗಳನ್ನು ಆಡಿದ್ದಾರೆ. ಮಾತ್ರ ಅಲ್ಲ, ನಮ್ಮ ಸೈನಿಕರ ಸಾಮರ್ಥ್ಯವನ್ನು ಮೆಚ್ಚಿ ಅವರ ತ್ಯಾಗದ ಬಗ್ಗೆ ಕೂಡ ಮಾತಾಡಿದ್ದಾರೆ. ಈ ಸಂದರ್ಭದಲ್ಲಿ ಆರ್ಯಭಟ ಸಂಸ್ಥೆಯ ಈ ಕಾರ್ಯಕ್ರಮದಲ್ಲಿ ಒಬ್ಬ ದೃಕ್ಸಾಕ್ಷಿಯಾಗಿ ಅನೇಕ ವರ್ಷಗಳಿಂದ ಇದ್ದ ಅವರನ್ನು ನಾವು ಮಾತಾಡಿಸಬೇಕು. ಸರ್, ಬಹುಶಃ ಎಚ್ ಎಲ್ ಎನ್ ರಾವ್ ಅವರ ಜೊತೆಯಲ್ಲಿಯೇ ನೀವು ಅನೇಕ ವರ್ಷ ಈ ಸಂಸ್ಥೆಯ ಹಿಂದೆ ಕೆಲಸ ಮಾಡಿದವರು. ಇವತ್ತು ಐವತ್ತನೇ ವರ್ಷ ಬಂದಿದೆ, ಒಂದು ಹಂತ ಇದು, ಏನು ಅನ್ನಿಸ್ತದೆ?
ಬಹಳ ಸಂತೋಷದಿಂದ ಇದು ಐವತ್ತು ವರ್ಷ ಇದೆಯಲ್ಲ, ಒಂದು ಸಂಸ್ಥೆಯಲ್ಲಿ ಒಬ್ಬ ಮನುಷ್ಯನ ಜೀವನದಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಘಟ್ಟ, ಮರೆಯಲಾರದ ಮರೆಯಬಾರದಂತಹ ದಿನ ಐವತ್ತು ವರ್ಷ ಇರ್ತಕ್ಕಂಥದ್ದು. ಐವತ್ತು ವರ್ಷದ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಜೊತೆಗೆ ಇವತ್ತು ನಾವು ನೋಡಿದ್ದೀವಿ, ಅನೇಕ ಸಂಘ ಸಂಸ್ಥೆಗಳು ಹುಟ್ಟುತ್ತವೆ, ಹತ್ತು ವರ್ಷನೂ ಸಹಿತ ನೋಡಿರಲ್ಲ, ಕಾಣೆಯಾಗಿಬಿಡ್ತವೆ. ಆದರೆ ಇವತ್ತು ಐವತ್ತು ವರ್ಷ ಸತತವಾಗಿ ಏನೇ ಏರುಪೇರುಗಳಿದ್ರೂ ಸಹಿತ ಅದನ್ನು ಎದುರಿಸಿ ಸಾಧಕರಿಗೆ, ನಿಜವಾದಂಥ ಸಾಧಕರಿಗೆ ಸನ್ಮಾನವನ್ನು ಮಾಡಿರ್ತಕ್ಕಂಥ ಶ್ಲಾಘನೀಯವಾಗಿರ್ತಕ್ಕಂಥ ಸಂಸ್ಥೆ ಅಂದರೆ ನಮ್ಮ ಆರ್ಯಭಟ.
ಹಾಂ
ಇಲ್ಲಿ ಒಂದು ಭಾಳ ಮುಖ್ಯ ಅಂದರೆ ನಾನು ಮತ್ತೆ ಹೇಳಿ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಸಾಧಕರಿಗೆ, ನಿಜವಾದ ಸಾಧಕರಿಗೆ ಗುರುತಿಸ್ತಕ್ಕಂಥ ಕಾರ್ಯಕ್ರಮ ಇದು.
ಹಾಂ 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 ಹೌದು ಹೌದು ಹಾಂ ಹಾಂ
ಸಮಯ ಸಾಧಕರನ್ನು ದೂರ ಇಡ್ತಕ್ಕಂಥ ಕಾರ್ಯಕ್ರಮ ಇದು. ಹಾಗಾಗಿ ಯಾಕಂದರೆ ಪ್ರಶಸ್ತಿಗಳು ಅಂತಂದಾಗ ಪಡ್ಕೊಳ್ಳೋರ್ಗಿನ್ನ ಹೊಡ್ಕೊಳ್ಳೋರೇ ಜಾಸ್ತಿ ಅನ್ನುವಂಥದ್ದು.
ಹ್ಞೂ ಹಾಂ, ಹೌದು, ಹೇಳಿದ್ರಿ ನೀವಾಗ.
ಆದರೆ ಇಲ್ಲಿ ನಿಜವಾಗಿಯೂ ಅರ್ಹರಿರ್ತಕ್ಕಂಥವರಿಗೆ ನಿಜವಾಗಿ ಗೌರವದಿಂದ ಕೊಡ್ತಕ್ಕಂಥ ಈ ಈ ಕಾರ್ಯವನ್ನು ನಮ್ಮ Huskur Lakshminarayana Rao, H L N Rao ಅವರು ಮಾಡಿದಾರಲ್ಲ, ಅವರು ನಿಜವಾಗ್ಲೂ ಅದ್ಭುತವಾಗಿರ್ತಕ್ಕ, ತಮ್ಮಲ್ಲಿ ಯಾವುದೇ ನ್ಯೂನ್ಯತೆಗಳಿದ್ರೂ ಸಹಿತ ಆ ನ್ಯೂನ್ಯತೆಗಳನ್ನು ಏನು ಎದುರಿಸಿ ಆ ನ್ಯೂನ್ಯತೆಗಳನ್ನು ಮೇಲ್ಗಡೆ ನಿಂತು ಆ ಕೆಲಸವನ್ನು ಮಾಡಿದಾರಲ್ಲ, ಅದಕ್ಕೆ ನಿಜವಾಗಿಯೂ ಸಹಿತ ನಾವೆಲ್ಲರೂ ಸಹಿತ ಹೆಮ್ಮೆ ಪಡಬೇಕು.
ಹ್ಞೂ
ಜೊತೆಗೆ ಈ ಪ್ರಶಸ್ತಿಯನ್ನು ಸ್ವೀಕರಿಸಿದವರು ಸಹಿತ ಅದ್ಭುತವಾಗಿರ್ತಕ್ಕಂಥ ಆ ಈ ಪ್ರಶಸ್ತಿ ಇದೆಯಲ್ಲ, ಇದಕ್ಕೊಂದು ಘನತೆ ಇದೆ, ಗೌರವ ಇದೆ, ವಿಶೇಷತೆ ಇದೆ.
ಹ್ಞೂ
ಇಲ್ಲಿ ಸಿ ಎನ್ ಆರ್ ರಾವ್ ಅವರು ಸ್ವೀಕರಿಸಿರ್ತಕ್ಕಂಥದ್ದು, you are Rao ಅವರು ಸ್ವೀಕರಿಸಿರ್ತಕ್ಕಂಥದ್ದು, ರಾಜ್ಕುಮಾರ್ ಅವರು ಬಂದಿರತಕ್ಕಂಥದ್ದು, ಇಂತಹ ಪ್ರಶಸ್ತಿಯನ್ನು ಸ್ವೀಕರಿಸಿರ್ತಕ್ಕಂಥ ಅವರ ಸಾಲಿನಲ್ಲಿ ಸಹಿತ ಇವರು ಇವರು ಸೇರ್ತಾ ಇದ್ದಾರೆ ಅನ್ನುವಂಥದ್ದು ಭಾಳ ದೊಡ್ಡದು.
ಹೌದು
ಜೊತೆಗೆ ನಮ್ಮ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಹಿಂಚಿಗೇರಿ ಸಾಹೇಬರು, ಅಶೋಕ್ ಹಿಂಚಿಗೇರಿ ಅವರು ಎರಡು ಗಂಟೆಗಳ ಕಾಲ ನಮ್ಮ ಜೊತೆಗಿದ್ದು ಭಾಳ ನಮ್ಮ ಅಶೋಕ್ ಹಿಂಚಿಗೇರಿ ಅವ್ರದ್ದು ಒಂದು ದೊಡ್ಡ ಗುಣ ಅಂದರೆ ಸರಳತೆ.
ಹೌದು
ನೀವು ನೋಡಿ, ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ, ಈ ಶಿಷ್ಟಾಚಾರ ಇಲ್ಲದೆ, ಅದಕ್ಕೆ ನಮ್ಮ ಸಿದ್ದಯ್ಯ ಪುರಾಣಕ್ಕೆ ಹೇಳ್ತಾರೆ, ಓದಿ ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಏನಾದರೂ ಆಗು.
ಹಾಂ
ನೀವು ನ್ಯಾಯಮೂರ್ತಿಗಳೇ ಆಗಲಿ, ನ್ಯಾಯಾಧೀಶರೇ ಆಗಲಿ, ಅಥವಾ ಅಥವಾ ಅಡ್ವೊಕೇಟ್ಸ್ಗಳೇ ಆಗಲಿ, ಏನೇ ಆಗಲಿ, ಮೊದಲು ಮಾನವನಾಗಿ ಅಂತಕ್ಕಂಥದ್ದು ಆ ಮಾನವೀಯತೆಯನ್ನು ತಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಅಶೋಕ ಹಿಂಚಿಗೇರಿಯವರು ನಮ್ಮ ಜೊತೆ ಇರ್ತಕ್ಕಂಥದ್ದು ಇದಕ್ಕೊಂದು ಘನತೆಯನ್ನು ತಂದು ಕೊಟ್ಟಿದೆ ಅನ್ನುವಂಥದ್ದನ್ನು ನಾನು ಭಾಳ ಹೆಮ್ಮೆಯಿಂದ.
ಬಹಳ ಸಂತೋಷ. ನಮ್ಮ ಬದುಕು ಅದು ಋಣದ ಒಂದು ಗಣಿ ಅಂತ ಹೇಳ್ತಾರೆ ಕವಿಗಳು ಅಲ್ವಾ?
ಹೌದು,
ಬಹುಶಃ ಇವತ್ತು ಐವತ್ತು ಐದು ದಶಕಗಳಿಂದ, ಅರ್ಧ ಶತಮಾನದಿಂದ ಈ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ ಎಚ್ ಎಲ್ ರಾಯರು ಬಹುಶಃ ಇವತ್ತು ಬೇರೆ ಬೇರೆ ಕಾರಣಗಳಿಂದ ಎಷ್ಟು ಸಮಯ ಮುಂದುವರಿಸ್ತಾರೆ ಅಂತ ಗೊತ್ತಿಲ್ಲ. ಆದರೆ ಇಂಥ ಮುಂದೆ ಹರಿಸಬೇಕು.
ಮುಂದು ಇಲ್ಲ ಮುಂದುವರಿಸ್ತಾ ವರಿಸ್ತಾರೆ, ನಾವು ಅವ್ರ ಜೊತೆ ಇರ್ತೀವಿ.
ಹೌದು.
ಹಾಗಾಗಿ ಮುಂದುವರಿಸೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಆ ಈ ಆರ್ಯಭಟ ಸಂಸ್ಥೆಯ ಭವಿಷ್ಯ ಏನು ಒಂದು, ಮತ್ತು ಇಲ್ಲಿ ಸಾಧಕರಾಗಿ ಪ್ರಶಸ್ತಿ ಸ್ವೀಕರಿಸಿದವರು ನಾಡಿಗೆ ಏನು ಸಂದೇಶವನ್ನು ಕೊಡಬೇಕು, ಮುಂದಿನವರು ಅದನ್ನು ಹೇಗೆ ಪಾಲಿಸಬೇಕು ಹೇಳಿ.
ನೋಡಿ, ಒಂದು ಪ್ರಶಸ್ತಿ ಬರಬೇಕಾದ್ರೆ ಸುಮ್ಮನೆ ಬರೋದಿಲ್ಲ, ಸಾಧನೆಯನ್ನು ಮಾಡಬೇಕು.
ಹಾಂ, ಇಲ್ಲ,
ಉಂಡು ತಿಂದು ರಾತ್ರಿ ಮಲಗಿದಾಗ ಸಾಧಕರು ನಿಜವಾಗಿಯೂ ಸಹಿತ ಕಣ್ಣಿಗೆ ಎಣ್ಣೆ ಎಣ್ಣೆ ಎಣ್ಣೆಯನ್ನು ಹಾಕ್ಕೊಂಡು ಕೆಲಸವನ್ನು ಮಾಡ್ತಾರೆ, ಅವರು ಸಾಧಕರು.
ಖಂಡಿತ
ಕುದುರೆ ಮೇಲೆ ಕೂತ್ಕೊಂಡು ಮೇಲೆ ಗುಡ್ಡ ಏರೋರು ಸಾಧಕರಲ್ಲ, ಬರೀ ಕಾಲಲ್ಲಿ ಮುಳ್ಳು ಚು ಚುಚ್ಕೊಂಡು ಹೋಗ್ತಾರಲ್ಲ ಅವರು ಸಾಧಕರು. ಹಾಗಾಗಿ ಸಾಧಕರಿಗೆ ಮೊದಲು ಅಂದರೆ ಪರಿಶ್ರಮ, ಪರಿಶ್ರಮವನ್ನು ಮಾಡಬೇಕು. ಅವರು ಎರಡನೇದಾಗಿ ಶಿಸ್ತಿರಬೇಕು ಜೀವನದಲ್ಲಿ, ಸಮಯಕ್ಕೆ ಗೌರವವನ್ನು ಕೊಡಬೇಕು.
ಖಂಡಿತ.
ಇವೆಲ್ಲವುಗಳು ಬಂದಾಗ ಮಾತ್ರ ಸಾಧಕ ಆಗ್ತಾನೆ ಹೊರತು ಸುಮ್ಮನೆ ಯಾವುದೋ ವಸೂಲಿಯಿಂದ ಬಂದ ಸಾಧಕನಾಗೋದಿಲ್ಲ.
ಹಾಂ,
ಹಾಗಾಗಿ ಒಂದು ಇವರಿಗೆ ಮುಂದಿನ ಪೀಳಿಗೆಯವರಿಗೆ ನಿಜವಾಗಿಯೂ ನಿಮಗೇನೆಂದರೆ ಸಾಧಕರಾಗಬೇಕಾದ್ರೆ ಜೀವನದಲ್ಲಿರ್ತಕ್ಕಂಥ ಸವಾಲುಗಳನ್ನು ಧೈರ್ಯದಿಂದ ಎದುರಿಸ್ಬೇಕು.
ಹ್ಞೂ
ಅದು ಸವಾಲುಗಳು ಇಲ್ಲದೆ ಇರ್ತಕ್ಕಂಥ ಜೀವನನೇ ಇಲ್ಲ.
ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಒಬ್ಬ ಮನುಷ್ಯನಿಗೆ ಸಮಸ್ಯೆ ಇಲ್ಲ, ಒಂದು ಸಂಸ್ಥೆಗೆ ಸಮಸ್ಯೆ ಇಲ್ಲ ಅಂದ್ರೆ ಆ ಮನುಷ್ಯ ಸತ್ತಿರ್ತಕ್ಕಂಥ ಮನುಷ್ಯ, ಇಲ್ವಾರ ಸುಳ್ಳು ಹೇಳ್ತಕ್ಕಂಥ ಮನುಷ್ಯ ಅಂತ. ಹಾಗಾಗಿ ಈ ಸಮಸ್ಯೆಗಳು ಏನೇ ಇದ್ದನ್ನು ಸಹಿತ ಅವನ ಮೆಟ್ಟಿ ನಿಂತು ಸಾಧನೆಯನ್ನು ಮಾಡ್ತಾರಲ್ಲ, ಅಂತಹ ಉತ್ಸಾಹ, ಅಂತಹ ಪ್ರೋತ್ಸಾಹ ಈ ಸಾಧಕರನ್ನು ನೋಡಿ ಸಿಗತ್ತೆ ನಮ್ಮ ಯುವಕರಿಗೆ ಅಂತ ನಾನು ನಂಬಿದ್ದೇನೆ.
ಮಂಗಳೂರಿ ಭಾಗದಿಂದ ಸುಮಾರು ಹತ್ತು ಜನ ಸಾಧಕರು ಇವತ್ತು ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ನಮ್ಮ ಒಂದು ವಾಹಿನಿ ಕೂಡ ಇಲ್ಲಿಗೆ ಬಂದಿದೆ. ಆ ಕರಾವಳಿಯ ಬಗ್ಗೆ ಏನು ಹೇಳ್ತೀರಿ? ನೀವು ಸಂಚಾರ ಮಾಡಿದಂಥ ಊರದು.
ಕರಾವಳಿ ಬಗ್ಗೆ ನನಗೆ ಅತ್ಯಂತ ಹೆಮ್ಮೆ ಇರ್ತಕ್ಕಂಥದ್ದು. ಅಲ್ಲಿ ಪ್ರತಿಯೊಬ್ಬರು ಸಹಿತ ಪರಿಶ್ರಮಗಳು. ಅಲ್ಲಿ ಸರ್, ನಿಮಗೆ ಕರಾವಳಿಯಲ್ಲಿ ಭಿಕ್ಷುಕರು ಸಿಗೋದಿಲ್ಲ. ಎರಡನೇದಾಗಿ ಬಡವರಾದರೂ ಸಹಿತ ಭಾಳ ಸ್ವಚ್ಛವಾಗಿರ್ತಕ್ಕಂತಹ ಉಡುಪನ್ನು ಧರಿಸ್ತಾರೆ. ಯಾರೂ ಸಹಿತ ಹೊರಗಡೆ ತೋರಿಸೋದಿಲ್ಲ. ಎಲ್ಲರೂ ಸಹಿತ ಕಷ್ಟಪಟ್ಟು ದುಡಿತಾ ಇರ್ತಕ್ಕಂಥದ್ದು. ಎಲ್ಲಕ್ಕಿಂತ ಹೆಚ್ಚಿನದಾಗಿ ನೀವು ಹೇಗೆ ಬರಿತೀರಿ ಅದೇ ಥರ ಮಾತನಾಡ್ತೀರಿ, ಹೇಗೆ ಮಾತನಾಡ್ತೀರಿ ಅದೇ ಥರ ನಡ್ಕೊಳ್ಳುವಂಥ ಜನ ಅಂದರೆ ಕರಾವಳಿ ಜನ ಅಂತಕ್ಕಂಥ.
ಹ್ಞೂ ಪ್ರಿಯ ವೀಕ್ಷಕರೇ, ಐವತ್ತನೇ ವರ್ಷದ ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿಯ ಈ ಒಂದು ವಿತರಣೆಯ ಸಂದರ್ಭದಲ್ಲಿ ಸಾಕ್ಷಿಯಾಗಿ PosaKural ಇವತ್ತು ಇದೆ. ಅದರ ನಿರ್ದೇಶಕರಾದ ವಿದ್ಯಾಧರ ಶೆಟ್ಟಿಯವರು ಸ್ವತಃ ಬಂದು ಇಲ್ಲಿ ಚಿತ್ರೀಕರಣವನ್ನು ಕೂಡ ಮಾಡಿಕೊಂಡಿದ್ದಾರೆ. ನನಗೆ ಬಹಳ ಸಂತೋಷ ಅಂತ ಹೇಳಿದರೆ, ಎರಡು ಸಾವಿರದ ಏಳರಲ್ಲಿ ನಾನು ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದೇನೆ. ಆ ಬಳಿಕ ಡಾಕ್ಟರ್ ಎಚ್ ಎಲ್ ಎನ್ ರಾವ್ ಅವರು ಆತ್ಮೀಯತೆಯಿಂದ ನನ್ನಲ್ಲಿ ನಡೆದುಕೊಂಡಿದ್ದಾರೆ. ಹಾಗಾಗಿ ವರ್ಷಂ ಪ್ರತಿ ಒಬ್ಬ ಅಥವಾ ಇಬ್ಬರು ಸಾಧಕರನ್ನು ನಾನು ಅವರಿಗೆ ರೆಕಮೆಂಡ್ ಮಾಡಿದರೆ ಅದನ್ನು ಚಾಚು ಎನ್ನದೇ ಅವರು ಆಯ್ಕೆ ಮಾಡಿದ್ದನ್ನು ಕೂಡ ನಾನು ಗಮನಿಸಿದ್ದೇನೆ. ಆದರೆ ಸಾಧಕರನ್ನು ಹೇಳುವಾಗ ಅವರ ಸಾಧನೆಯ ಹಿನ್ನೆಲೆಯಲ್ಲಿ ಆಯ್ಕೆ ನಡೀತಾ ಇತ್ತು. ಅಂಥ ಎಲ್ಲರಿಗೂ ಕೂಡ ಇವತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತು ಐವತ್ತನೇ ವರ್ಷದ ಮಹತ್ವದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಪ್ರಶಸ್ತಿ ವಿಜೇತರಿಗೆ ಮತ್ತು ಗಣ್ಯರಿಗೆ ಅಭಿನಂದನೆಗಳು ಹೇಳ್ತಾ, PosaKural ಪರವಾಗಿ ನಿಮಗೆ ಅಭಿನಂದನೆಗಳು. ನಮಸ್ಕಾರ.